ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಸಾಲಿ ನಾನು ಇವತ್ತು ನನ್ನ ಫ್ರೆಂಡ್ ಊರಿಗೆ ಹೋಗ್ತಾ ಇದ್ದೀನಿ ಅವ್ರೂರಲ್ಲಿ ಜಾತ್ರೆ ಇದೆ ನಿಮಗೂ ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ ಆ ಊರು ಹಳ್ಳಿ ನೋಡಿ ನಾವು ಫ್ರೆಂಡು ಹಾಯ್ ಮಾಡಿ ಲೋಚ್ ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಮತ್ತು ಅವ್ರವ್ರಿಗೆ ರೀಚ್ ಆದಮೇಲೆ ನಾನು ಮತ್ತೆ ತೋರಿಸ್ತೀನಿ ಮಿಕ್ಕಿರೋದು ಜಾತ್ರೆ ಎಲ್ಲ ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ ಓಕೆನಾ ಫ್ರೆಂಡ್ಸ್ బస్ ఫ్రెండు లక్ష్మి అంతి అది రీచ్ ఆగవగా రీచ్ ఆ తోర్స్ ఫ్రెండ్స్ ಫುಲ್ ఫుల్ ಕಲರ್ಫುಲ್ ಹೋಗ್ತಾ ಇದ್ದೀವಿ ಅವ್ರ ಮನೆಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ವೀಡಿಯೋ ನೋಡಿ ಫ್ರೆಂಡ್ಸ್ ಹಳ್ಳಿ ಕೊನನಪಲ್ಲಿ ಅಲ್ಲೇನೇ ಹ್ಞೂ ಹೆಂಗಿದೆ ಲೈಟ್ಸ್ ಬಿಟ್ಟಿದ್ದಾರೆ ಜಾತ್ರೆಗೆ ಅಂತ ಮನೆಗಳೆಲ್ಲ ನೋಡಿ ಹೆಂಗಿದೆ ಎಲ್ಲ ಥರ ರೀತಿಯೂ ನೋಡ್ಬೋದು ನೋಡಿ ಹ್ಞೂ ತುಂಬ ಜಾಲಿ ಇರುತ್ತೆ ಹ್ಞೂ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಆದಷ್ಟು ಶೂಟ್ ಮಾಡ್ಕೊಳ್ತೀನಿ ಓಕೆನಾ आतरा साइलेंग्ठ गई था नोडी फ्रेंड सेद लाहेगी ಹುಡುಗರುದ್ ತಿಂಡಿ ತಗೊಂಬರ ಅಂಗಡಿಗೆ ಹೋಗ್ತಿದ್ದಾರೆ ಮಾತಾಡೋಕೆ ಅದಕ್ಕೆ ಚೆನ್ನಾಗಿದೆ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಜ್ಜಿ ಹಳೆಯ ಕಾಲದಲ್ಲಿ ತೇರುಗಳು ನಮ್ಗೆ ಇವಾಗೆಲ್ಲ ಇದೆಲ್ಲ ಹಾಕೋಕೆ ಬರಲ್ಲ ನೋಡಿ ಇವರೇ ಏನಮ್ಮ ನಿನ್ನ ಹೆಸರು ಜಯಮ್ಮ ಜಯ್ಯಮ್ಮ ಜಯಮ್ಮ ಅಜ್ಜಿ ಜಯಮ್ಮ ಅಜ್ಜಿ ನೋಡಿದ್ರ ಎಷ್ಟು ಆಗ್ತಾ ಆಗ್ತಾಯಿದ್ದಾರೆ ನೋಡಿ ನಮಗೆಲ್ಲ ಸಿಟಿಯಲ್ಲಿ ಇದ್ದು ಏನೂ ಬರಲ್ಲ ಕತ್ಲು ಫ್ರೆಂಡ್ಸ್ ಇಲ್ಲಿ ಇದು ಹಡ್ಲಿ ನೋಡಿ ಎಷ್ಟು ಆಗ್ತಾ ಆಗ್ತಾಯಿದ್ದಾರೆ ಲಾಸ್ಟ್ ಎಂಡಿಂಗ್ ನೋಡಿ ಚೆನ್ನಾಗಿ ಆಗ್ತಾ ಇದ್ದಾರಲ್ವಾ స్ట్ ఇన్నొందు ఎండ్ ఆతారు నోడి అంతేనా నోడి అసెంబ్లీ ఆయ్ మేడం ఆయ్ మేడం అజ్జి పాపన ఎత్కె ಇದು ಇದ್ದಾರೆ ಫ್ರೆಂಡ್ಸ್ ಅಚ್ಚ ಇದು ಹೂವಕ್ಕ ಮಾಡು ಪಾನಿ ಮಾಡು ಹೂವು ಹೊಸ್ತಾ ಇದ್ದೀರಿ ಎಲ್ಲಾರ ನಾನು ಕೋಸ್ತಾ ಇಲ್ಲ ನನ್ನ ಫ್ರೆಂಡ್ ಅವ್ರೋಸ್ತಾ ಅವ್ರು அஜி மொம்பிச்சு Утти боче. Акан бочти. Айкатти. Утти. Уга костайдыра

ಮೈ ಫ್ರೆಂಡ್ಸ್ ನೋಡಿ ಬೆಳಗಾವಿ ಸೂರ್ಯದೇವ ಬಂದಿದ್ದಾನೆ ಹಳ್ಳಿ ವಾತಾವರಣನೇ ವಾತಾವರಣ ಫ್ರೆಂಡ್ಸ್ ನಮ್ಗೇನೋ ಒಂಥರ ಖುಷಿ ಹಳ್ಳಿ ವಾತಾವರಣ ನೋಡಿದಾಗ ಆವಾಗಲೇ ಇದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ ಚೆನ್ನಾಗಿದೆಯಾ ನಮಗೇನೋ ಒಂಥರ ಫ್ರೆಂಡ್ಸ್ ನೀವೆಲ್ಲ ನೋಡಿರ್ತೀರಾ ಅಂದ್ಕೊಂಡಿದ್ದೀನಿ ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಬಂದವನ ನಾವು ನಮ್ಮ ಸಿಟಿಯಲ್ಲಿದ್ದು ಇದ್ದು ಏನು ಕೆಲ್ ಸೂರ್ಯ ನೋಡೋಕ್ಕೂ ಆಗೋಲ್ಲ ಜಾತ್ರೆ ನಡೆಯುತ್ತ ಆವಾಗೂ ತೋರಿಸ್ತೀನಿ ಫ್ರೆಂಡ್ಸ್ ಓಕೆನಾ ಹುಡುಗರು ಆಟ ಆಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಗಟ್ಟಿಗಿಡ್ಕೊಳ್ಳೋ ಇದ್ರೆ ನೋಡ್ತಾ ಎಲ್ಲ ಸಣ್ಣ ಮಕ್ಕಳಿಗೆ ಕಸ ಓಡಿಸ್ತಾ ಇದ್ದಾರೆ ಆಟ ಆಡ್ತಾ ಇದ್ದಾರೆ ಮಾರ್ನಿ ಗುಡ್ ಮಾರ್ನಿಂಗ್ ಏ ಅಲ್ಲಿ ಹೆಣ್ಣು ಮಕ್ಕಳು ಕಸ ಗುಡಿಸ್ತಾ ಇದ್ದಾರೆ ನೋಡಿ ಆಯ್ ಮಾಡಬ ಆಯ್ ಮಾಡೆ ಏನ್ ಏನೇನು ಹೆಸರು ನಿತ್ಯ ಹ್ಞೂ ಮತ್ತೆ ಮತ್ತೆ ಹೋಗ್ತಾ ಇದೆ ವಿದ್ಯ ಅಲ್ಲ ನಿತ್ಯ ಹ್ಞೂ ஆனால் போயிட்டே இருக்கும் இப்போது தான் பேசிவந்தால் தான்

ಮುಂದೆ ಬ್ಲಾಕ್ ಆಗ್ತಾರಲ್ಲಕಾ ಇಲ್ಲಿ ಜನ ಇವಿ ಇಲ್ಲಿ ಬಿಡು ಹಾಕಿದ ಆಗೋಗೈತ ಬಿಡು ಕೈಕ ನಾನು ನಾನು ಆ ಬಾನಣ್ಣ ಏನಕ್ಕೆ ಇದು ಕರೆಕ್ಟ ಸೈಡ್ ಇದೆ ಎಂತ

ಇನ್ನೊಂದು ಗುಡನಾ ಏನ್ ನನ್ನ ಮಂಚುನೇ ವಾलेंटಾ ಡಿಜೈನ್ ಮಾಡ್ ಕ್ಯಾಲ್ ಮಾಡ್ಕಣ ಒಂದು ಸೀತಾ ಅಡಕ ಹೇ ಹೇ ಹೇ